चिन <whistles> हो <whistles> <whistles> हां कोड़े यार का दोस्त है ये टू व्हीलर चल जा डाबर डाबर थोड़ा आगे नितिन टू व्हीलर चल जा जगह जगह बड़ा नो सिर्फ जगह हेलो चूर बड़ा करो थोड़ा है सब किसक चल रहा है என்ன <laughs> <laughs>

موسيقى ಹೆಬ್ಬಾಳ ಕ್ಷೇತ್ರದ ಶಾಸಕರ ಕಚೇರಿಯ ಪುನರುಜ್ಜೀವನ ಇದಕ್ಕೆ ನಾನು ನಿಮ್ಗೆಲ್ರಿಗೂ ನಾನು ಸ್ವಾಗತ ಕೊಡ್ತಾ ಇದ್ದೀನಿ ಪುನರುಜ್ಜೀವನ ಅಂದರೆ ರಿನೋವೇಷನ್ ಈ ಮಿನಿಸ್ಟ್ ಅಮೌಂಟ್ ಎಲ್ಲ ಅಪ್ಪಟ್ಟ ಕನ್ನಡ ಕಲ್ತ್ಕೊಂಡಿದ್ದೀನಿ ಈ ರಿನೋವೇಷನ್ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ನಾನು ಸ್ವಾಗತ ಕೊಡ್ತಾ ಇದ್ದೀನಿ ಇದು ನನ್ನ ಆಫೀಸಲ್ಲ ನಿಮ್ಮ ಆಫೀಸ್ ಇವತ್ತು ಇವತ್ತು ಈ ಆಫೀಸು ನಮ್ಮ ಕ್ಷೇತ್ರ ಇಷ್ಟು ಹೆಸರಾಗಬೇಕು ಆದರೆ ನಾನು ಕರ್ನಾಟಕ ರಾಜ್ಯ ನಗರಾಭಿವೃದ್ಧಿ ನಗರ ಯೋಜನಾ ಸಚಿವರಾಗಬೇಕು ಅಂದರೆ ನಿಮ್ಮೆಲ್ಲರ ಆಸೆ ನಿಮ್ಮೆಲ್ಲರ ಆಸೆ ನಿಮ್ಮೆಲ್ಲರ ಪ್ರೀತಿ ನಿಮ್ಮೆಲ್ಲರ ವಿಶ್ವಾಸ ಇವತ್ತು ನೀವೇನು ಆಸೆ ಇಟ್ಕೊಂಡಿದ್ರೆ ನಿಮ್ಮೆಲ್ಲ ನೀವೆಲ್ಲ ಏನು ಆಸೆ ಇಟ್ಕೊಂಡಿದ್ರಿ ನಾನು ಎಮ್ ಎಲ್ ಎ ಆಗಬೇಕು ಅದಾದಮೇಲೆ ಮಂತ್ರಿ ಆಗಬೇಕು ಅಂತ ಹೇಳಿ ಆಸೆ ವೀಕ್ಷಿಸಿ ಇವತ್ತು ನಿಮ್ಮ ಕನ್ಸು ಕನಸು ಆಗಲಿ ಅದರಿಂದ ನಿಮ್ಮೆಲ್ಲರ ಪ್ರೀತಿ ಇದೇ ಥರ ಇರಲಿ ನಿಮ್ಮ ಜೊತೆ ಸಂಬಂಧ ಇಷ್ಟೇ ಸೌಹಾರ್ದವಾಗಿರಲಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸದ್ದು ಅತಿ ಹೆಚ್ಚಿನದಾಗಿ ಬೆಳಿಲಿ ನಮ್ಮ ಕ್ಷೇತ್ರದಲ್ಲಿರುವಂತಹ ಪ್ರತಿಯೊಬ್ಬ ಬಡವ ಬಹಳಷ್ಟು ಬಡವರಿದ್ದಾರೆ ನಮ್ಮ ಕನ್ಸಿಡರ್ ತೊಂಬತ್ತು ಜನ ತೊಂಬತ್ ಪರ್ಸೆಂಟ್ ಇದೆ ಏನಧ್ಯಕ್ಷ ಏ ವಜಿ ತೊಂಬತ್ ಪರ್ಸೆಂಟ್ ಮೋರ್ ದೆನ್ ನೈಂಟಿ ಪರ್ಸೆಂಟ್ ನಮ್ಮ ಕ್ಷೇತ್ರದಲ್ಲಿ ಮಿಡಲ್ ಕ್ಲಾಸ್ ಆ್ಯಂಡ್ ಲೋವರ್ ಮಿಡಲ್ ಅವರೆಲ್ಲರ ಜೀವನ ಉತ್ತಮ ಮಟ್ಟವಾಗಿ ಬೆಳೀಲಿ ನಾವು ನೀವೆಲ್ಲ ಮಾತ್ರ ಚೆನ್ನಾಗಿ ಮಾಡ್ರೆ ಸಾಧ್ಯ ಆಮೇಲೆ ನಾವು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ ಮೂಲಭೂತ ಸೌಕರ್ಯಗಳು ಏನಿದಾವೆ ಶಾಲೆ ಆಸ್ಪತ್ರೆ ರಸ್ತೆ ಚರಂಡಿ ಕುಡಿಯೋ ನೀರು ಅದೇ ನೀರು ಹೇಳಿದ್ರೆ ಅವ್ರಿಗೆ ಕರೆಂಟ್ ಇಷ್ಟ ಅದಕ್ಕಿಂತ ಖುಷಿ ಆದ್ರೆ ಚೆನ್ನಾಗಿ ಇವತ್ತು ನಮ್ಮ ಗನ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಎರಡೇ ಸರ್ತಿ ಆಗಿದ್ದಾರೆ ಅವ್ರು ಮುಖ್ಯಮಂತ್ರಿ ಆಗಿ ಇವತ್ತು ಸಮಾಜದಲ್ಲಿ ಯಾರೂ ಹಸುವಿನಿಂದ ಬೆಳೆದುಬಾರದು ಅಂತ ಹೇಳ್ಬಿಟ್ಟು ಐದು ಕೆಜಿ ಐದು ಕೆ ಜಿ ಮಕ್ಕಳಿಗೆ ಎಜುಕೇಶನ್ ಸಿಕ್ಕಿದೆ ಅಂತ ಹೇಳಿ ಅದಾದ್ಮೇಲೆ ಓದಲಿಕ್ಕೆ ಅವ್ರು ಓದಾದ್ಮೇಲೆ ಕೆಲಸ ಸಿಕ್ಕಿಲ್ಲ ಅಂದ್ರೆ ಮೂರು ಸಾವಿರ ರೂಪಾಯಿ ಮನೆ ಯಜಮಾನಿಗೆ ಅದು ಮಹತ್ವವಾದ ಯೋಜನೆ ಎರಡು ಸಾವಿರ ರೂಪಾಯಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಓಡಾಡ್ಬೇಕು ಅಂತೇಳಿ ಬಸ್ ಅಲ್ಲಿ ಫ್ರೀ ಮತ್ತೆ ಎಲ್ಲ ಮನೆಗಳಿಗೂ ತೊಂಬತ್ತ ನಾಲ್ಕು ಪರ್ಸೆಂಟ್ ಹೆಬ್ಬಾಳ ಕ್ಷೇತ್ರದ ಜನತೆ ಕರೆಂಟ್ ಬಿಲ್ ಕಟ್ತಾ ಇಲ್ಲ ತೊಂಬತ್ ನಾಲ್ಕು ಪರ್ಸೆಂಟ್ ಈ ಎಲ್ಲ ಐದು ಯೋಜನೆಗಳಿಗೆ ಕರ್ನಾಟಕ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳು ಖರ್ಚು ಮಾಡ್ತಾ ಇರೋದು ವರ್ಷಕ್ಕೆ ಅರವತ್ತು ಸಾವಿರ ಕೊಡ್ಬಂಟು ಅರವತ್ತು ಸಾವಿರ ಇಡೀ ಪ್ರಪಂಚದಲ್ಲಿ ಇಷ್ಟು ದೊಡ್ಡ ಯೋಜನೆ ಎಲ್ಲಿ ಇಲ್ಲ ಈ ಯೋಜನೆಗಳು ಸರಿ ಇಲ್ಲ ಅದು ಇದು ಅಂತ ಹೇಳ್ಬಿಟ್ಟು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಸಚಿವರುಗಳ ಮೇಲೆ ಇಲ್ಲ ಸಲದ ಅಪವಾದಗಳನ್ನ ಈ ಕೇಡಿಗಳು ಮಾಡ್ತಾವ್ರೆ ಯಾರು ಇಂತಹ ಕ್ಷುಲ್ಲಕ ವ್ಯಕ್ತಿಗಳಿಗೆ ನಾವು ಕೇರ್ ಮಾಡುವಂಥ ಅವಶ್ಯಕತೆ ನಮ್ದು ಏನಿದ್ರು ಲಕ್ಷ್ಯ ಏನಿರ್ಬೇಕು ಬಡವರ ಪರವಾಗಿರ್ಬೇಕು ಹೆಣ್ಮಕ್ಳ ಪರವಾಗಿರ್ಬೇಕು ರೈತರ ಪರವಾಗಿರ್ಬೇಕು ಯಾರು ಸಮಾಜದಲ್ಲಿ ತುಳಿದುಕೊಳ್ಕೊಟ್ಟಿರ್ತಾರೆ ಅವ್ರನ್ನ ಮೇಲತ್ತರ ಇವತ್ತು ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿ ಇದೇ ಥರ